ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಬೈರ್ಕೂರು ಹೋಬಳಿಗೆ ಸೇ ತಾಯಲೂರು ಹೋಬಳಿಗೆ ಸೇರಿರ್ತಕ್ಕಂಥ ಗುಮ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಡಹಳ್ಳಿ ಗ್ರಾಮ ಎಡಹಳ್ಳಿ ಗ್ರಾಮದಲ್ಲಿ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ರಾತ್ರಿ ಹನುಮಂತು ಮತ್ತು ಮೇಲ್ವರ್ಗದ ಜನಾಂಗಕ್ಕೆ ಗಲಾಟೆ ನಡೆದಿದ್ದು, ಆ ಗಲಾಟೆ ಏನು ಅಂತೇಳಿ ಸೂಕ್ಷ್ಮವಾಗಿ ಪರಿಗಣಿಸಿದಾಗ ಹಣದ ವಿಚಾರನೂ ಅಲ್ಲಿ ಬಂದಿದೆ. ಹಣದ ವಿಚಾರ ಇವತ್ತು ಎಷ್ಟೋ ಜನ ಹಣ ತಗೊಳ್ತಾರೆ, ಹಣ ಸಾಲವಾಗಿ ತಗೊಳ್ತಾರೆ, ಸಾಲವಾಗಿ ಕೊಡ್ತಾರೆ. ಬಟ್ ಹಣ ತಗೊಂಡಿದ್ದೀವಿ ಅಂತೇಳಿ ಮನೆಗಳು ನುಗ್ಗಿ ಅಲ್ಲೇ ಮಾಡೋವಂಥ ಪ್ರಮೇಯ ಏನೂ ಇಲ್ಲ. ಅಂಥ ಒಂದು ವಿಚಾರದಲ್ಲಿ ಇವತ್ತು ಹನುಮಂತು ಮತ್ತು ಅವರ ಕುಟುಂಬ ಏನು ರೆಡ್ಡಪ್ಪ ಆಗಿರ್ಬೋದು, ಮತ್ತು ಪ್ರಭಾ ಪ್ರತಿಭಾ ಆಗಿರ್ಬೋದು, ಸುಧಮ್ಮ ಆಗಿರ್ಬೋದು, ಇನ್ನೂ ಇತರೆ ಜ ಜನರ ಮೇಲೆ ನಿನ್ನೆ ಸಂಜೆ ಏಳು ಗಂಟೆ ಏಳು ಏಳರಿಂದ ಸುಮಾರು ಒಂದು ಒಂಬತ್ತು ಗಂಟೆ ಒಳಗಡೆ ಗ್ರಾಮಸ್ಥರು ಅಲ್ಲೇ ನಡೆಸಿ ಒಂದು ಚಿಕ್ಕ ಗುಡಿಸಲು ಮನೆಯನ್ನು ಅವರು ಏನು ಬೆಂಕಿ ಇಟ್ಟು ಸುಟ್ಟಿದಾರೋ, ಇದು ನಿರಂತರವಾಗಿ ಅವ್ರು ಅಂದ್ಕೊಂಡಿರೋದು ಏನಂತಂದರೆ ನಾವು ಮೇಲ್ವರ್ಗದವರು ಏನು ಮಾಡಿದ್ರೂ ನಡೀತದೆ ಅಂತೇಳಿ ಹೇಳ್ಬಿಟ್ಟು ಅಂದ್ಕೊಂಡಿರಬಹುದು. ಆದರೆ ಇವತ್ತು ನಾವು ಹೇಳ್ತೀವಿ ಏನು ಅಂತಂದರೆ ಕಾನೂನುಗಳು ಬಹಳ ಕಟ್ಟುನಿಟ್ಟಾಗಿದ್ದಾವೆ. ಆ ಕಾನೂನುಗಳನ್ನು ಪ್ರತಿಯೊಬ್ಬರು ತಿಳ್ಕೊಂಡಿದ್ದಾರೆ ಅಂತಂದರೆ ಇಂಥ ಒಂದು ಹೇಯ ಕೃತ್ಯಗಳಿಗೆ ಜನ ಇಳಿಯೋದಿಲ್ಲ. ಅದರಲ್ಲಿ ಇವತ್ತು ನಾವು ಎಷ್ಟೆಲ್ಲ ಒಂದು ಅವೇರ್ನೆಸ್ ಕೊಟ್ಟು ಎಷ್ಟೆಲ್ಲ ಒಂದು ಕಾನೂನುಗಳನ್ನು ಜನರಿಗೆ ತಿಳಿಸ್ಕೊಟ್ರೇನು ಸಹ ನಿರಂತರವಾಗಿ ಈ ದಲಿತರ ಮೇಲೆ ದಬ್ಬಾಳಿಕೆಗಳು ನಡೀತಾನೆ ಇರ್ತವೆ. ದ ಆ ಒಂದು ದಬ್ಬಾಳಿಕೆಗಳನ್ನು ನಿಲ್ಲಿಸಲಿಕ್ಕೆ ಎಷ್ಟು ಎಷ್ಟೊಂದು ಶತಪ್ರಯತ್ನಗಳು ಪಟ್ಟರೆ ಕೂಡ ಯಾವ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಇತರೆ ವರ್ಗ ಇಲಾಖೆಗಳಾಗಿರ್ಬೋದು, ಎಷ್ಟೊಂದು ಶ್ರಮ ಪ ಪಟ್ಟು ಇಂಥ ಒಂದು ಗಲಾಟೆಗಳು ನಡೀದಂಗೆ ಆಸ್ಪದ ಕೊಡದಂಗೆ ಎಷ್ಟು ಅವೇರ್ನೆಸ್ ಕೊಡ್ತಾ ಇದ್ರು ಕೂಡ ನಿರಂತರವಾಗಿ ಈ ರೀತಿ ನಡೀತಕ್ಕಂಥದ್ದು ಸಹಜ ಸಹಜವಾಗಿ ನಮ್ಮ ಕಣ್ಣು ಕಾಣಿಸ್ತಾ ಇದೆ. ಹಂಗಾಗಿ ಇವತ್ತು ಏನು ನಮ್ಮ ಬಹುಜನ ಚಳುವಳಿ ಸಂಘಟನೆ ನಾವು ಏನಿದ್ದೀವಿ, ನಮ್ಮ ಸಂಘಟನೆಯಲ್ಲಿ ಶ್ರೀನಿವಾಸ್ ಅವರು ಮೊದಲಿನಿಂದ ಒಂದು ಕಾರ್ಯಕರ್ತರಾಗಿದ್ದಾರೆ. ಹಂಗಾಗಿ ಇವತ್ತು ರೆಡ್ಡಪ್ಪ ಅಂತಕ್ಕಂಥವನು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನಾನೇ ಜೀತದಾಳು ಜೀತ ವಿಮುಕ್ತಿ ಕರ್ನಾಟಕದಲ್ಲಿ ಕೆಲಸ ಮಾಡಿ ಈತ ಒಂದು ಜೀತದಲ್ಲಿ ತೊಡಗಿರ್ತಕ್ಕಂಥ ಒಂದು ವ್ಯಕ್ತಿ ಈತ ಅಂತ ಒಂದು ಜೀತದಿಂದ ಬಿಡುಗಡೆ ಮಾಡಿ ಈ ವ್ಯಕ್ತಿಯನ್ನ ಸರ್ಕಾರದ ವತಿಯಿಂದ ಜೀತದ ಬಿಡುಗಡೆ ಪತ್ರವನ್ನು ಸಹ ಕೊಟ್ಟಿದ್ದು. ಇವತ್ತು ಆ ಜೀತದಾಳುಗೆ ಬದುಕಲಿಕ್ಕೆ ಆಶ್ರಯ ಇಲ್ಲ ಅಂತಂದ್ರೆ ಇನ್ನು ಸರ್ವೇ ಸಾಮಾನ್ಯ ಜನರಿಗೆ ಈ ಆಳುವಂತ ಸರ್ಕಾರಗಳು ಏನ್ ಮಾಡ್ತವೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಏನಿವತ್ತೆಲ್ಲ ಇಷ್ಟೆಲ್ಲ ನಡೀತಾ ಇದ್ರೇನು ಸಹ ಸಂಬಂಧಪಟ್ಟಂತ ಇಲಾಖೆಗಳು ಬರ್ಬೋದು, ಒಂದು ಎಫ್ I R ಹಾಕ್ಬೋದು, ಒಂದು ಎಫ್ I R ಅಲ್ಲಿ ಅವ್ರಿಗೆ ಭಯ ಬರೋ ರೀತಿ ಏನೋ ಒಂದು ಹಿಡ್ಕೊಂಡೋಗಿ ಹಾಕ್ಬೋದು. ಆದರೆ ಇದ್ರಿಗೆ ಮುಕ್ತಿ ಯಾವಾಗ?
ಮುಕ್ತಿ ಯಾವಾಗ ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನೀವು ದಿಢೀರ್ ಅಂತೇಳಿ ಬರ್ತೀರಿ, ಒಂದು ಒಂದಷ್ಟು ಜನನ ಬೆದರಿಕೆ ಹಾಕಿ ಇಲ್ಲ ಇನ್ನೊಂದು ಇನ್ನೊಂದು ಮಾಡಿ ಎಳ್ಕೊಂಡೋಗಿ ಹಾಕ್ತೀರಿ. ಅದಕ್ಕೆ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಸೆಕ್ಷನ್ಸನ್ನು ಹಾಕಿ ಮುಂದೊಂದು ಸಾರಿ ಇಂಥ ಒಂದು ಘಟನೆಗಳು ಮರುಕಳಿಸ್ದಂಗೆ ನೀವು ಸೆಕ್ಷನ್ಗಳನ್ನು ಹಾಕಬೇಕಾಗಿದೆ. ಹಂಗಾಗಿ ಇವತ್ತು ಏನು ರಾತ್ರಿ ನೀವು ಏಳೆಂಟು ಜನನ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಿದ್ದೀರಿ, ಅದು ಸಾಲದು. ಯಾಕೆ ಅಂತಂದರೆ ಒಂದು ಅಟ್ರಾಸಿಟಿ ಅಟ್ರಾಸಿಟಿ ಬಿದ್ದೋಗಿದ ತಕ್ಷಣ ಅದು ಅಟ್ರಾಸಿಟಿ ಅಲ್ಲ. ನಾವು ಹೇಳೋ ಪ್ರಕಾರ ನಿಜವಾಗಿ ಅಟ್ರಾಸಿಟಿ ನಡೆದಾಗ ಇದು ನಿಜ ನಿಜವಾಗಿ ಅಟ್ರಾಸಿಟಿ ನಡೆದಿದೆ ಇಲ್ಲಿ. ಯಾಕೆ ಅಂತಂದರೆ ಒಂದು ಮನೆ ಬೆಂಕಿ ಹಾಕ್ತಕ್ಕಂಥದ್ದು ಈಸಿ ಕೆಲಸ ಅಲ್ಲ. ಅದು ಒಂದು ಮನೆ ಬೆಂಕಿ ಹಾಕ್ತಾರೆ ಅಂತಂದರೆ ಕೊಲೆ ಅದು. ಮನೆಯಲ್ಲಿ ವ್ಯಕ್ತಿ ಇದ್ದಾಗ ಅದು ಜೋರಾಗಿ ಏನಾದರೂ ಪೆಟ್ರೋಲ್ ಇನ್ನೊಂದು ಇನ್ನೊಂದು ಆ ವ್ಯಕ್ತಿ ಮೇಲೆ ಬಿದ್ದಿತ್ತು ಅಂತಂದರೆ ಶವ ಬೀಳದೆ ಇನ್ನೇನಾಗ್ತಾ ಇತ್ತಲ್ಲಿ, ಶವನೇ ಬೀಳ್ತಾ ಇದ್ದಿದ್ದು. ಆದ್ರಿಂದ ಇವತ್ತು ನೀವು ಖಾಲಿ ಅಟ್ರಾಸಿಟಿಯನ್ನ ದಾಖಲೆ ಮಾಡಬಾರ್ದು. ಅಟ್ರಾಸಿಟಿ ಜೊತೆಗೆ ಏನು ಕೊಲೆ ಕೊಲೆಯನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಅಂತೇಳಿ ಏನಿದೆ ಆಕ್ಟು, ಆ ಆಕ್ಟನ್ನು ನೀವು ನೀವು ಆ ಒಂದು ಪ್ರಥಮ ಇದರಲ್ಲಿ ನೀವು ಸೇರಿಸ್ಕೊಬೇಕು. ಈಗ ನಾವು ಕಂಡಂಗೆ ಇಬ್ಬರ ಮೇಲೆ ನೀವು ಒಂದು ಕಾನೂನು ರೀತಿಯಲ್ಲಿ ಇದು ಮಾಡಿದ್ದೀರಿ, ಎಂಟು ಜನ ನೀವು ಎನ್ಕ್ವೈರಿಗೆ ತಗೊಂಡು ಹೋಗಿದ್ದೀರಿ. ಆದರೆ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಬೇರೆ ಇದ್ದಾವೆ. ಆ ನಡೆದಿರ್ತಕ್ಕಂಥ ಹಿನ್ನೆಲೆ ಏನು ಅಂತಂದ್ರೆ, ಹಿಂದೆ ಒಂದು ಹೆಣ್ಣು ಮಗು ಇದೇ ಇದೇ ಗ್ರಾಮದಲ್ಲಿನೂ ಸಹ ಹ್ಯಾಂಗ್ ಮಾಡ್ಕೊಂಡಿದ್ದಾರೆ. ಹ್ಯಾಂಗ್ ಮಾಡ್ಕೊಂಡಿದ್ದಾಗೆ ಆ ಆ ಕುಟುಂಬಗಳ ಜೊತೆ ಇರ್ತಕ್ಕಂಥವ್ರಿಗೂ ಇವ್ರಿಗೂ ಗಲಾಟೆಗಳು ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಬೇಡ ನಮಗೆ, ಇದೇನೋ ಆಗಿದೆ, ಹಠಾತ್ತಾಗಿ ಆಗಿದೆ, ಹಠಾತ್ತಾಗಿ ಎಲ್ರೂ ಬಾಯಿ ಮುಚ್ಕೊಂಡು ಸೈಲೆಂಟ್ ಆಗಿ ಇದ್ದೋಗಿದ್ದಾರೆ. ಆದ್ರೆ ಆ ಹಿನ್ನೆಲೆಯಲ್ಲಿ ಆ ಒಂದು ಗಲಾಟೆಯಿಂದ ಹಿಡಿದು ಇಲ್ಲಿನ ತನಕ ಹನುಮಂತು ಸ್ವಲ್ಪ ಸ್ವಲ್ಪ ಇಲ್ಲಿ ಹುಷ ಪ್ರಜ್ಞಾವಂತ, ಈತನು ಪ್ರಶ್ನೆ ಮಾಡ್ತಾನೆ, ಪ್ರತಿಯೊಂದಕ್ಕೂ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇರ್ತಾನೆ. ಎಲ್ಲೋ ಒಂದು ಕಡೆ ಆ ಒಂದು ಹಿನ್ನ ಹಿನ್ನೆಲೆ ಇವತ್ತು ಹನುಮಂತುಗೆ ಎಫೆಕ್ಟ್ ಆಗಿದೆ. ಇದನ್ನ ತಾವುಗಳು ಅಧಿಕಾರಿ ಮಟ್ಟದ ಒಂದು ಅಧಿಕಾರಿಗಳು ಏನಿದ್ದೀರಿ ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಯಾಕೆ ಅಂತಂದ್ರೆ ಒಂದು ಗಲಾಟೆ ನಡೀತಾ ಇದೆ ಅಂದ್ರೆ ಕಾರಣ ಬೇಕಲ್ವಾ? ಕಾರಣ ಇಲ್ದೇನೆ ಏಕೆ ಏಕೆ ಒಂದು ವ್ಯಕ್ತಿ ಮೇಲೆ ಗಲಾಟೆ ನಡಿಲಿಕ್ಕೆ ಸಾಧ್ಯ ಇಲ್ಲ. ಹಿನ್ನೆಲೆ ಏನು ಅಂತಂದ್ರೆ ಮೊದಲಿಗೆ ಅವರ ಅತ್ತಿಗೆ ಹ್ಯಾಂಗ್ ಹೆಂಗಾಗ್ಲಿಕ್ಕೆ ಕಾರಣಕರ್ತರು ಯಾರಿದ್ದಾರೆ, ಇದನ್ನು ನೀವು ಒಂದು ವರದಿಯನ್ನ ಸ್ವೀಕರಿಸಬೇಕು. ಯಾಕೆ ಇಲ್ಲಿ ಗಲಾಟೆ ನಡೆದಿದೆ ಅನ್ನೋದು ಬರ್ಬೇಕು, ಬೆಳಕಿಗೆ ಬರಬೇಕು. ಆ ಬೆಳಕಿಗೆ ಬಂದಾಗ ಮಾತ್ರ ಇಂಥ ಒಂದು ಘಟನೆಗಳು ನಿಲ್ಲಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ಏನು ನಾವು ಮಿತ್ರ ಸಂಘಟನೆಗಳು ಏನು ಏನು ಇವತ್ತು ಈ ಗ್ರಾಮಕ್ಕೆ ಬಂದು ನಾವು ಇಲ್ಲಿಂದ ಹೋಗ್ತಾ ಇದ್ದೀವೋ ಇದು ಇಲ್ಲಿಗೆ ತಡೆ ಆಗೋದಿಲ್ಲ. ತಾವುಗಳೇನಾದ್ರೂ ಮಾಡ್ತಕ್ಕಂಥ ಕೆಲಸದಲ್ಲಿ ಕರ್ತವ್ಯ ಲೋಪ ಎಸಗಿದಾಗ ಇದು ಜಿಲ್ಲಾ ಮಟ್ಟಕ್ಕೂ ಹೋಗ್ತದೆ, ರಾಜ್ಯ ಮಟ್ಟಕ್ಕೂ ಹೋಗ್ತದೆ. ರಾಜ್ಯ ಮಟ್ಟದಿಂದನೂ ಮತ್ತೆ ಬೇರೆ ಬೇರೆ ಅಧಿಕಾರಿಗಳು ಈ ಗ್ರಾಮಕ್ಕೆ ಬರ್ಬೇಕಾಗ್ತದೆ. ಅಂಥದಕ್ಕೆ ಆಸ್ಪದ ಕೊಡ್ದಂಗೆ ಏನು ತಾವುಗಳು ಬಂದಿದ್ದೀರಿ, ಇದನ್ನ ಇಲ್ಲಿಗೇನೆ ಶಿಸ್ತುಬದ್ಧವಾಗಿ ಯಾರು ತಪ್ಪು ಮಾಡಿದಾರೋ ತಪ್ಪು ಮಾಡುವ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಠಿಣ ಕ್ರಮ ಶಿಕ್ಷೆ ಆಗ್ಬೇಕು. ಮತ್ತೊಂದು ಸಾರಿ ಇದು ಮರುಕಳಿಸಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ನಗರದಲ್ಲಿ ನೂತನವಾಗಿ ಹೋಟೆಲ್ welcome ಜಾಯ್ಕಾ ಪ್ರಾರಂಭ. ನಗರದ ಅಂಬೇಡ್ಕರ್ ಸರ್ಕಲಿನ ಪೈ ಮೊಬೈಲ್ಸ್ ಆಪೋಸಿಟ್ ಹಳೆ ಆಸ್ಪತ್ರೆ ರಸ್ತೆಯಲ್ಲಿ ನೂತನವಾಗಿ ಫ್ಯಾಮಿಲಿ ರೆಸ್ಟೋರೆಂಟ್ ಆದ ಹೋಟೆಲ್ welcome ಜಾಯ್ಕಾ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಎಲ್ಲ ರೀತಿಯಾದಂತಹ veg, non veg, Chinese, ice cream, juice, sweets ದೊರೆಯುತ್ತದೆ. ಇನ್ನು ವಿಶೇಷವಾಗಿ ತಾಲೂಕಿನಲ್ಲಿ ಪ್ರಥಮವಾಗಿ ಮಂದಿ ಊಟ ದೊರೆಯುತ್ತದೆ. ಇಲ್ಲಿ ಕುಟುಂಬ ಸಮೇತ ಮಂದಿ ಊಟ ಸವಿಯಲು ವಿಶೇಷ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಐದು ಒಂದು ಸೊನ್ನೆ ಐದು ಒಂಬತ್ತು ಮೂರು, ಒಂಬತ್ತು ಸೊನ್ನೆ ಮೂರು ಆರು ಆರು ನಾಲ್ಕು ಒಂಬತ್ತು ನಾಲ್ಕು ಒಂಬತ್ತು ಐದನ್ನು ಸಂಪರ್ಕಿಸಿ.